ಯೇಸುವಿನ ಬರೋಣಕ್ಕಾಗಿ ಕಾಯುತ್ತಿರುವವರು ಅದಕ್ಕಿಂತ ಮುಂಚೆ ಹಿಂಸೆಯಲ್ಲಿ ಹಾದು ಹೋಗುವುದಕ್ಕೆ ಸಿದ್ಧರಾಗಿರ್ರಿ. ರ್ಯಾಪ್ಚರ್ನಲ್ಲಿ ಎತ್ತಲ್ಪಡುತ್ತೇವೆ ಎನ್ನುವವರೇ ಮಹಾಸಂಕಟ ಕಾಲಕ್ಕೆ ಮುಂಚೆಯೂ ಹಿಂಸೆಯನ್ನು ಹಾದು ಹೋಗಿನೇ ಎತ್ತಲ್ಪಡಬೇಕು ಎನ್ನುವುದನ್ನು ತಿಳಿಯಿರಿ. ಯಾಕಂದರೆ ಕ್ರಿಸ್ತ ವಿರೋಧಿ ಸಮಾಧಾನ ಕೊಡುತ್ತೇನೆ ಎಂದು ಹೇಳಿಕೊಂಡೇ ಬೆಳಕಿಗೆ ಬರೋದು. ಹಾಗಾಗಿ ಹಿಂಸೆ ಇದ್ದೇ ಇದೆ. ಇನ್ನೊಂದು ಕಾರಣ, ಗೋಧಿ ಮತ್ತು ಹಣಜಿ ಯಾವುದೆಂದು ತಿಳಿಯಬರಬೇಕು. ಈಗ ಸಭೆಯಲ್ಲಿ ಎರಡು ಮಿಕ್ಸ್ ಆಗಿಯದೆ. ನಿಜವಾದ ಕ್ರೈಸ್ತರು ಯಾರೆಂಬುದು ತಿಳಿಯಬೇಕೆಂಬುದಾದರೆ ಕ್ರಿಸ್ತನ ನಿಮಿತ್ತ ಹಿಂಸೆ ಆಗಬೇಕು. ನಮ್ಮ ಒಡೆಯನ ರೀತಿಯಲ್ಲಿ ಶಿಲುಬೆ ಹೊರುವ ಮನಸ್ಸುಳ್ಳವರು ಆತನ ಹೆಜ್ಜೆ ಜಾಡಿನಲ್ಲಿ ಸಾಗುತ್ತಾರೆ. ಅವರು ಮಾತ್ರನೇ ನಿಜವಾದ ಕ್ರೈಸ್ತರು, ಕ್ರಿಸ್ತನ ಆತ್ಮವುಳ್ಳವರು. ಲೌಕಿಕ ಆಶೀರ್ವಾದಕ್ಕಾಗಿ, ಶೋಕಿಗಾಗಿ, ಹಣದಾಶೆಗಾಗಿ, ಆರೋಗ್ಯಕ್ಕಾಗಿ ಮಾತ್ರ ನಂಬಿ ಹಿಂಬಾಲಿಸುತ್ತಿರುವಂತವರೆಲ್ಲರೂ ಹಿಂಸೆಯ ನಿಮಿತ್ತ ಬೇರ್ಪಡಿಸಲ್ಪಡುತ್ತಾರೆ. ಚಿನ್ನ ಬೆಂಕಿಯನ್ನು ಹಾದು ಹೋಗಲೇಬೇಕು, ಆಗಲೇ ಶುದ್ಧಿಯಾಗುವಂಥದ್ದು. ಅದೇ ರೀತಿ ಕ್ರೈಸ್ತರು ಸಹ ಹಿಂಸೆಯನ್ನು ಹಾದು ಹೋದರೆ ಪರಿಶುದ್ಧವಾಗುವುದು. ಅದಕ್ಕಿಂತ ಹಿಂಸೆನೇ ಆಗಬೇಕು ಅಂತ ಏನೂ ಇಲ್ಲ. ಬೇರೆ ಬೇರೆ ವಿಧಗಳಿವೆ, ಆದರೆ ಪುಟಕ್ಕೆ ಹಾಕಲೇಬೇಕು, ಆಗಲೇ ನಿಜ ಬಣ್ಣ ಬಯಲಾಗುವುದು. ಈಗಾಗಲೇ ಗಮನಿಸಿರಬಹುದು, ಲೋಕದೆಲ್ಲೆಡೆ ಕ್ರೈಸ್ತರು ಹಿಂಸೆಗೊಳಗಾಗುತ್ತಿದ್ದಾರೆ. ಕೆಲವರು ಹಿಂಜಾರಿ ಹೋಗುತ್ತಿದ್ದಾರೆ, ಕೆಲವರು ಜರಿಯುತ್ತಿದ್ದಾರೆ, ಕೆಲವರು ತಮ್ಮ ಹಳೆಯ ಚಾಳಿಗೆ ಹಿಂತಿರುಗಿದ್ದಾರೆ, ಇನ್ನು ಕೆಲವರು ಮಂಕಾಗಿದ್ದಾರೆ. ಏ ಹಾಗೇನಿಲ್ಲ ಅನ್ನಬಹುದು. ಸ್ವಲ್ಪ ಗಮನಿಸಿ. ಬಿಲ್ ಮೆಹರ್ ಎಂಬ ಅಮೆರಿಕದ ನಾಸ್ತಿಕ ಕಾಮಿಡಿಯನ್ ಒಬ್ಬರು ನೈಜೀರಿಯಾದಲ್ಲಿ ಹತ್ತು ಸಾವಿರಕ್ಕೂ ಮೇಲ್ಪಟ್ಟು ಕ್ರೈಸ್ತರು ಕೊಲ್ಲಲ್ಪಟ್ಟಿದ್ದಾರೆ, ಹದಿನೆಂಟು ಸಾವಿರಕ್ಕೂ ಹೆಚ್ಚು ಚರ್ಚ್ಗಳು ಬೆಂಕಿಗೆ ಆಹುತಿಯಾಗಿದೆ ಎಂದು ತನ್ನ ಶೋನಲ್ಲಿ ಹೇಳಿದ್ದಾರೆ. ನಮ್ಮ ದೇಶದಲ್ಲೂ ಆಗುತ್ತಿರುವುದನ್ನು ನೀವು ನೋಡುತ್ತಿರಬಹುದು. ಐದು ಜನ ಕ್ರೈಸ್ತರಲ್ಲಿ ಒಬ್ಬರು ಪ್ರಪಂಚದಾದ್ಯಂತ ಹಾಗೂ ಐದರಲ್ಲಿ ಇಬ್ಬರು ಕ್ರೈಸ್ತರು ಏಷ್ಯಾದಲ್ಲಿ ಹಿಂಸೆಗೆ ಒಳಗಾಗುತ್ತಿದ್ದಾರೆ ಎಂದು ಮೂಲಗಳು ತಿಳಿಸುತ್ತಿವೆ. ಕೊರಿಯಾ, ಆಫ್ರಿಕಾ, ಚೈನಾ ಮತ್ತು ಭಾರತ ದೇಶದಲ್ಲಿ ಹೆಚ್ಚಾಗಿ ಹಿಂಸೆಗೊಳಗಾಗುತ್ತಿದ್ದಾರೆ ಎಂದು ಪತ್ರಿಕೆಗಳೇ ತಿಳಿಸುತ್ತಿವೆ. ಇನ್ನು ಮುಚ್ಚಲ್ಪಟ್ಟದ್ದು ಎಷ್ಟು ಎಂದು ತಿಳಿದಿಲ್ಲ. ಜೊತೆಯಲ್ಲಿ ತೊಂದರೆ ಮಾಡುವುದಕ್ಕೋಸ್ಕರನೇ ಎಂಬಂತೆ ಮತಾಂತರ ನಿಷೇಧ ಕಾನೂನುಗಳು ಬರುತ್ತಿವೆ. ಉತ್ತರ ಪ್ರದೇಶ, ಉತ್ತರಾಖಂಡ್, ಒಡಿಶಾ, ಮಧ್ಯಪ್ರದೇಶ್, ಛತ್ತೀಸ್ಗಢ, ಗುಜರಾತ್, ಹರಿಯಾಣ, ಕರ್ನಾಟಕ, ಜಾರ್ಖಂಡ್, ಹಿಮಾಚಲ ಪ್ರದೇಶ್ ಇನ್ನೂ ಕೆಲವೆಡೆ ಈಗಾಗಲೇ ಇದೆ. ಅದರಲ್ಲೂ ಸಹ ಇನ್ನೂ ಸ್ಟ್ರಾಂಗ್ ಆಗಿ ಅವರಿಗೆ ಅನುಕೂಲವಾಗುವ ಹಾಗೆ ಅದನ್ನು ಮಾರ್ಪಾಟು ಮಾಡುತ್ತಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಸ್ವಲ್ಪ ಬದಲಾವಣೆ ಆಗುವ ಸಾಧ್ಯತೆ ಹೆಚ್ಚಿದೆ. ಆದರೆ ಬೇರೆಲ್ಲ ಕಡೆ ಮುಂದಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಪ್ರಾರ್ಥನೆ ಮಾಡುವಂತಿಲ್ಲ, ಮಾತನಾಡುವಂತಿಲ್ಲ ಎಂದು ನಿರ್ಬಂಧ ಇರುವ ಸಾಧ್ಯತೆ ಹೆಚ್ಚಿದೆ. ಸರ್ಕಾರಗಳು ನಿಮ್ಮ ಧರ್ಮದ ಸವಲತ್ತು ಸಿಗಲ್ಲ ಎಂದು ಎದುರಿಸುತ್ತಿದ್ದರೆ ಹೆಚ್ಚು ಪಾಲು ಜನ ಈ ಧರ್ಮಕ್ಕೆ ಸರ್ಕಾರದಿಂದ ಸಿಗುವ ಸವಲತ್ತಿಗಾಗಿ ಹಿಂದಿರುಗಿ ಹಳೆ ವಿಗ್ರಹಾರಾಧನೆಯಲ್ಲಿ ತೊಡಗಿದ್ದಾರೆ. ಸುಮಾರು ಕಡೆ ಎದುರಿಸಿ, ಬೆದರಿಸಿ, ಥಳಿಸಿ ಘರ್ ವಾಪ್ಸಿ ಅಂತ ಮಾಡಿಸುತ್ತಿದ್ದಾರೆ.
ಏನೇ ಇರಲಿ, ಎಲ್ಲವೂ ಸತ್ಯವೇದಕ್ಕನುಸಾರವಾಗಿಯೇ ಆಗಬೇಕಾದದ್ದಲ್ಲವೇ? ಓಕೆ, ಏನಾಗುತ್ತಿದೆ? ಒಟ್ಟಿನಲ್ಲಿ ಸಭೆಗಳನ್ನು ನಡೆಸುವಂತಿಲ್ಲ. ಅದರಲ್ಲೂ ಮನೆಗಳಲ್ಲಿ ಸೇರುವ ಸಭೆಗಳ ಮೇಲೆ ದಾಳಿಗಳು ನಡೆಯುತ್ತವೆ. ಅಲ್ಲಿ ಬಂದ ಜನರನ್ನು ವಿಚಾರಿಸುವುದು, ಆರಾಧನೆಗೆ ಅಡ್ಡಿ ಮಾಡುವುದು ಇತ್ಯಾದಿ ಇತ್ಯಾದಿ ಅಲ್ಲವೇ? ಇದರಲ್ಲಿ ಜನರ ಹೇಳಿಕೆಗಳೇ ಹೆಚ್ಚು ಸಮಸ್ಯೆಯಾಗಿದೆ ಎನ್ನುವುದನ್ನು ಬಿಟ್ಟರೆ ಬೇರೇನು ತುಂಬಾ ತೊಂದರೆ ಕೊಡೋದಿಲ್ಲ ಸದ್ಯಕ್ಕೆ ಮಾತ್ರ. ಮತಾಂತರಗಳು ಬಂದು ಯೇಸುವನ್ನು ಯಾಕೆ ನಂಬಿದ್ದೀರಾ, ಯಾಕೆ ಸಭೆಗೆ ಹೋಗುತ್ತಿದ್ದೀರಾ ಅಂತ ಕೇಳಿದರೆ, ನಂಗೆ ತಲೆನೋವು ಹೋಯ್ತು, ಕಾಲ್ ನೋವು ಹೋಯ್ತು, ಮಗು ಆಯ್ತು, ಸಾಲ ತೀರ್ತು, ಮನೆ ಕಟ್ಟಿದೆ, ಕಾರ್ ತಗೊಂಡೆ ಅಂತ ಹೇಳಿಕೆ ಕೊಟ್ಟರೆ ಅವರುಗಳು ನಮಗೂ ಅದೇ ರೀತಿ ಮಾಡಿಸಿಕೊಡಿ ಅಂತ ಕೇಳುತ್ತಿದ್ದಾರೆ. ಮೊದಲೇ ಅವರುಗಳು ಹಣ ಕೊಟ್ಟು ಮತಾಂತರ ಮಾಡುತ್ತಿದ್ದಾರೆ ಅಂತ ಸುಳ್ಳು ಆಪಾದನೆ ಬೇರೆ ಹೊರಿಸಿದ್ದಾರೆ. ಈ ಸಾಕ್ಷಿಗಳನ್ನು ಕೇಳಿ ಅವರು ಕೇಳುವುದರಲ್ಲಿ ತಪ್ಪೇನಿದೆ ಅಲ್ಲವೇ? ಕ್ರೈಸ್ತ ಜನರ ಸಾಕ್ಷಿಗಳು ಇಂಥದ್ದೇ ಆಗಿದೆ. ಈಗಲೂ ಅಷ್ಟೇ, ಮೊನ್ನೆಯಷ್ಟೇ ನಡೆದ ಕ್ರಿಕೆಟ್ ಸೆಮಿಫೈನಲ್ನಲ್ಲಿ ಜೆಮಿಮಾ ರಾಡ್ರಿಗಸ್ ಎಂಬ ಹುಡುಗಿ ತಮ್ಮ ಪಂದ್ಯದಲ್ಲಿ ಗೆದ್ದ ನಂತರ ತನ್ನ ಉತ್ತಮ ಪ್ರದರ್ಶನದ ನಂತರ ಹೇಳಿಕೆಯಾಗಿ ಯೇಸುವಿಗೆ ಧನ್ಯವಾದ ಸಲ್ಲಿಸಿದ್ದಾಳೆ. ಒಳ್ಳೆಯದೇ, ಹಾಗೇನೆ ಸಲ್ಲಿಸಬೇಕು ಕೂಡ. ಆದರೆ ನಮ್ಮ ಕ್ರೈಸ್ತರು ಅದನ್ನೇ ಹಿಡಿದುಕೊಂಡು ಸುವಾರ್ತೆ ಸಾರಲ್ಪಟ್ಟಿತು, ಅದಕ್ಕೋಸ್ಕರ ದೇವ ಸೇವಕರು ಪ್ರಾರ್ಥನೆ ಮಾಡಿದ್ದರಿಂದ ಹೀಗೆ ಆಯಿತು ಅಂತೆಲ್ಲ ಸಾಕ್ಷಿ ಕೊಡುತ್ತಿದ್ದಾರೆ. ಇದೆಲ್ಲ ಸುವಾರ್ತೆಯೇ? ಅಲ್ಲವೇ ಅಲ್ಲ. ಹೆಚ್ಚು ಕಡಿಮೆ ಲೋಕದಲ್ಲಿ ಇರುವ ಎಲ್ಲ ತಾರೆಯರು, ಆಟಗಾರರು ಸಹ ತಮ್ಮ ತಮ್ಮ ಲೋಕದ ದೇವರುಗಳಿಗೆ ಧನ್ಯವಾದ ಹೇಳಿರುತ್ತಾರೆ ಅಲ್ಲವೇ? ಹಾಗಾದ್ರೆ ಇದು ಮಾತ್ರ ಭಿನ್ನವೇ ಅಂದರೆ ಅಲ್ಲ. ನಮ್ಮ ಉದ್ರಿಕ್ತ ಕ್ರೈಸ್ತರಿಗೆ ಮಾತ್ರ ಇಷ್ಟು ಸಾಕು. ಇದು ಸಾಕ್ಷಿಯೇ? ಇದೆಲ್ಲ ಸುವಾರ್ತೆಯೇ? ನೋಡ್ತಾ ಇರ್ರಿ, ಆ ಹುಡುಗಿಯನ್ನು ಹೀಗೆ ಹೇಳಿ ಹೇಳಿ ಬಿಂಬಿಸಿ ಬಿಂಬಿಸಿ ಅಲ್ಲಿ ಇಲ್ಲಿ ಸಾಕ್ಷಿ ಹೇಳಿಸಿ ಹೇಳಿಸಿ ತಮ್ಮ ಬೇಳೆಗಳನ್ನು ಸೇವಕರುಗಳು ಬೇಯಿಸಿಕೊಂಡು ಕೊನೆಗೆ ಆಕೆಯನ್ನು ಒಂದು ಸತ್ಯಕ್ಕೆ ವಿರುದ್ಧವಾದ ಹೆಣ್ಣು ಪಾಸ್ಟರಳನ್ನಾಗಿ ಮಾಡಿಸಿ ಬಿಡುತ್ತಾರೆ ಅನ್ನಿಸುತ್ತೆ. ಈ ರೀತಿ ಸಾಕ್ಷಿಗಳೆಲ್ಲ ಅನುಕೂಲಕ್ಕೆ ತಕ್ಕ ಹಾಗೆ ಬದಲಾವಣೆಯಾಗುತ್ತದೆ. ಹಾಗಾದ್ರೆ ನಿಜವಾದ ಸಾಕ್ಷಿ ಯಾವುದು? ನಮ್ಮ ಸಾಕ್ಷಿ ಏನಾಗಿರಬೇಕು? ಇದೆಲ್ಲ ಉಪಕಾರಗಳು ದೇವರು ಮಾಡಿದ್ದು ನಿಜವಾಗಿದ್ದಾಗ್ಯೂ ಸಹ ಅದು ಉಪಯೋಗಕ್ಕಿಲ್ಲ. ಸಾಕ್ಷಿ ಅಂದರೆ ಯೇಸುವನ್ನು ಬಿಂಬಿಸುವಂತದ್ದಾಗಿದ್ದು ಸತ್ಯಕ್ಕೆ ನಡೆಸುವಂತದ್ದಾಗಿರಬೇಕು. ಯೇಸುವನ್ನು ನಂಬಿ ನನ್ನ ಬದುಕು ಬದಲಾಗಿದೆ, ನಾನು ಶಿಲುಬೆಗೆ ಹಾಕಲ್ಪಟ್ಟಿದ್ದೇನೆ, ಮಾನಸಾಂತರವಾಗಿದ್ದೇನೆ, ನನ್ನಲ್ಲಿ ಯೇಸುವಿನ ಸಮಾಧಾನ ಇದೆ, ನಾನು ಸಾಯುವುದಕ್ಕೂ ಸಿದ್ಧನಾಗಿದ್ದೇನೆ, ನನಗೆ ನಿರೀಕ್ಷೆ ಇದೆ ಎನ್ನುವ ಸಾಕ್ಷಿಯಾಗಿರಬೇಕು. ಒಬ್ಬನು ಹೊಸದಾಗಿ ಹುಟ್ಟಿ ಕ್ರಿಸ್ತನನ್ನು ಹಿಂಬಾಲಿಸುವವನಾದರೆ ಇದ್ದೇ ಇರುತ್ತದೆ. ಮಾನಸಾಂತರವಾಗದೇ ಇರುವವನು, ಜಗಳಕ್ಕೆ ಹೋಗಿ ಕಂಪ್ಲೇಂಟ್ಗಳನ್ನು ಕೊಡುವವನು, ಅವರಂತೆ ಆಯುಧಗಳ ಮೂಲಕ ಅವರಿಗೆ ಉತ್ತರ ಕೊಡುವವನು, ಹಾನಿ ಮಾಡುವ ಮನಸ್ಸುಳ್ಳವನು ಆಗಿರುತ್ತಾನೆ. ಇದರಲ್ಲಿ ಸೈತಾನ್ನ ಉದ್ದೇಶ ಏನು? ಈ ಲೌಕಿಕ ಕಾರ್ಯದ ಅನುಕೂಲತೆಗಳನ್ನೇ ಸಾಕ್ಷಿ ಅಂತ ಬಿಂಬಿಸಿ ಅದರಲ್ಲೇ ಕಟ್ಟಿ ಹಾಕಿ ಸತ್ಯವನ್ನೇ ಮರೆ ಮಾಡಿ ಈ ಎಲ್ಲ ಚಿಕ್ಕ ಚಿಕ್ಕ ಸಭೆಗಳನ್ನು ನಾಶ ಮಾಡಿ ಈ ಎಲ್ಲ ಸಭೆಗಳ ಜನರನ್ನು ಎದುರಿಸಿ ದಾರಿ ತಪ್ಪಿಸಬೇಕು ಮತ್ತು ಕುರುಬನಿಲ್ಲದ ಕುರಿಗಳಂತೆ ಮಾಡಬೇಕು. ಜೊತೆಲಿ ಎಲ್ಲಾ ಜನರು ಸಹ ಸಂಪ್ರದಾಯಸ್ಥ ದೊಡ್ಡ ದೊಡ್ಡ ಸಭೆಗಳನ್ನು ಆತುಕೊಳ್ಳಬೇಕು ಎನ್ನುವುದೇ ಆಗಿದೆ. ಯಾಕೆಂದ್ರೆ ದೊಡ್ಡ ಸಭೆಯಲ್ಲಿ ಹೆಚ್ಚು ಪಾಲು ವಾಕ್ಯಕ್ಕೆ ವಿರುದ್ಧವಾಗಿಯೇ ನಡೆಯುವುದು. ಜನರನ್ನು ಮೆಚ್ಚಿಸುವುದಕ್ಕೇನೆ ವಾಕ್ಯ ಇರುವುದು. ನಮ್ಮ ಜನ ಇನ್ನು ಮುಂದೆ ಹೋಗಿ ಸಭೆನೇ ಬೇಡ, ಆನ್ಲೈನ್ ನಲ್ಲಿ ನನಗೆ ಇಷ್ಟವಾದ ಸಭೆ ಅಟೆಂಡ್ ಮಾಡಿ ಅಲ್ಲೇ ಕರ್ತನ ಭೋಜನ ತೆಗೆದುಕೊಳ್ಳುತ್ತೇನೆ ಅಂತ ತಪ್ಪಾದ ನಿರ್ಧಾರ ಮಾಡುತ್ತಿದ್ದಾರೆ. ಇದ್ಯಾವುದು ದೇವರ ವಾಕ್ಯಕ್ಕನುಸಾರವಾದದ್ದಲ್ಲ. ವಾಕ್ಯಾನುಸಾರ ಮನೆಗಳಲ್ಲಿನೇ ಸಭೆಗಳು ಸೇರಿ ಬರುವುದು ಸರಿ, ಅಲ್ಲೇ ದೇವರ ಪ್ರಸನ್ನತೆ ಇರುವುದು. ಅದನ್ನೇ ಹಾಳು ಮಾಡುವ ಪ್ರಯತ್ನ ಸೈತಾನನದ್ದು. ದೊಡ್ಡ ಕಟ್ಟಡಗಳು ಚರ್ಚ್ ಅಲ್ಲವೇ ಅಲ್ಲ. ಇವತ್ತಿನ ಕಾನೂನುಗಳು ಬಲವಾಗಿರುವುದರಿಂದ ಒಂದು ಸ್ವಂತ ಜಾಗ ಇದ್ದರೆ ಒಳ್ಳೆಯದೇ. ಸೇವಕರು ಸಭೆಯಲ್ಲಿ ಮಾಡಬೇಕಾದದ್ದು ಇಷ್ಟೇ. ವಿಪರೀತ ಶಬ್ದಕ್ಕೆ ಅನುವು ಮಾಡಿಕೊಡದೆ, ಅತಿರೇಕವಾಗಿ ಕೂಗಾಡಿಸದೆ ಉತ್ತಮವಾದಂತ ವಾಕ್ಯಾನುಸಾರವಾದ ಸಾಕ್ಷಿ ಉಂಟಾಗಬೇಕು. ಧೈರ್ಯವಾಗಿ ಮಾತನಾಡುವುದಕ್ಕೆ ಅವಕಾಶ ಮಾಡಿಕೊಡಬೇಕು. ಇವತ್ತು ಸಭೆಯ ಜನರನ್ನು ವಾಕ್ಯದ ಮೂಲಕ ಹೆದರಿಸಿ ತಮ್ಮ ಸವಲತ್ತಿಗಾಗಿ ಗುಲಾಮರನ್ನಾಗಿ ಇಟ್ಟುಕೊಂಡಿದ್ದಾರೆ. ಇನ್ನೂ ಕುರಿಗಳೇ ಆಗಿದ್ದಾರೆ, ಆದರೆ ದೇವರಿಗಾಗಿ ಅಲ್ಲ, ಸೇವಕರಿಗಾಗಿ ಮಾತ್ರ. ಸತ್ಯ ಸಾಕ್ಷಿ ಉಂಟಾಗಬೇಕು, ಆಯುಧಗಳನ್ನಾಗಿ ತಯಾರು ಮಾಡಬೇಕು. ಹಾಗಾಗಿಯೂ ಸತ್ಯಸಭೆ ಒಡೆಯಲ್ಪಟ್ಟರೆ ಒಳ್ಳೆಯದೇ. ದೇವಾಲಯ ಇರುವ ನಾವೇ ಯೆರೂಸಲೇಮ್. ಯೆರೂಸಲೇಮಿನಲ್ಲಿ ಸಭೆಗೆ ಹಿಂಸೆ ಉಂಟಾಗಿ ಚದುರಿ ಹೋದರೆ ಸಮಾರ್ಯವೆಂಬ ಮಿಶ್ರ ಜನಾಂಗಕ್ಕೆ ಸುವಾರ್ತೆ ತಲುಪಿತು. ಹಾಗೇನೆ ಆಗಬೇಕು. ಸಭೆ ಒಡೆಯಲ್ಪಟ್ಟರೆ ಆ ಸಭೆಯ ಪ್ರತಿಯೊಬ್ಬರೂ ಸಹ ಬೆಂಕಿ ಉಂಡೆಯಂತೆ ಉರಿಯಲ್ಪಡಬೇಕು, ಸುವಾರ್ತೆ ಸಾರಲ್ಪಡಬೇಕು. ಆಗ ಚದುರಿಸುವವರು ಯೋಚಿಸುತ್ತಾರೆ. ಅವರನ್ನು ಪ್ರೀತಿಯಿಂದ ತಾಳ್ಮೆಯಿಂದ ಗೆಲ್ಲಬಹುದೇ ವಿನಃ ಅವಹೇಳನ ಮಾಡುವುದು, ಅವರ ಧರ್ಮದ ನಂಬಿಕೆ ಆಚರಣೆಗಳನ್ನ ಹೀಯಾಳಿಸುವುದರಿಂದ ಏನೂ ಸಾಧ್ಯ ಇಲ್ಲ. ಸಭೆಯಲ್ಲಿ ಸ್ವಸ್ಥತೆ ಬರಬೇಕು. ಹಣ, ಕಾಯಿಲೆ, ಲೋಕದ ಸಂಪತ್ತು ಇವುಗಳ ವಿಚಾರದಲ್ಲಿ ಸುಳ್ಳು ಹೇಳಬೇಡಿ. ದೇವರು ಅದನ್ನು ತನ್ನ ಇಷ್ಟಪಟ್ಟವರಿಗೆ ಉಚಿತವಾಗಿ ಕೊಡುತ್ತಾನೆ. ಸೇವಕರೇ, ಭದ್ರಪಡಿಸಿ ನಿಮ್ಮ ಸಭೆಯನ್ನು ಕಾದುಕೊಳ್ಳಿ, ನಿಮ್ಮ ಕುರಿಗಳನ್ನು ಕಾದುಕೊಳ್ಳಿ. ಕತ್ತಲು ಬಂದ ನಂತರ ಏನೂ ಮಾಡಲಾಗುವುದಿಲ್ಲ. ಬೆಳಕಿರುವಾಗಲೇ ಅದನ್ನು ಮಾಡಿಕೊಳ್ಳಿ. ಯೇಸು ಮಾಡಿದ್ದನ್ನು ಮಾಡಿ, ಹೇಳಿದ್ದನ್ನು ಹೇಳಿ. ಹೆಚ್ಚಾದದ್ದು ಸೈತಾನಿಂದ ಬಂದದ್ದು. ದೇವರಿಗೆ ಸ್ತೋತ್ರ. ಉತ್ತರ ಪ್ರದೇಶದಲ್ಲಿ ಕ್ರೈಸ್ತರ ವಿರುದ್ಧ ಮತಾಂಧರು ಮಾಡಿದ್ದ ಸಾಕಷ್ಟು ಎಫ್ಐಆರ್ ಗಳನ್ನು ಸುಪ್ರೀಂ ಕೋರ್ಟ್ ತೆಗೆದುಹಾಕಿದೆ. ಕಾರಣ ಅದರಲ್ಲಿ ಯಾವುದೇ ಸತ್ಯ ಇಲ್ಲವೆಂದು ಅವುಗಳನ್ನು ರದ್ದು ಮಾಡಿದ್ದು ಸ್ವಲ್ಪ ಒಳ್ಳೆಯ ಬೆಳವಣಿಗೆಯೇ ಹೌದು. ಇನ್ನು ದೇವರ ಕೃಪೆ ಹೆಚ್ಚಾಗಲೆಂದು ದೇವರಲ್ಲಿ ಪ್ರಾರ್ಥಿಸಿರಿ.